ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮನವರ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 25 ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವ ಅಲೆಮಾರಿ ಸಮುದಾಯದ ಜನರು ಶಾಸಕರನ್ನು ಪ್ರಶ್ನಿಸಿದರು. ಈ ವೇಳೆ ಶಾಸಕ ಮತ್ತು ಅಲೆಮಾರಿ ಸಮುದಾಯದ ಜನರ ನಡುವೆ ಮಾತಿನ ಚಕಮಕಿ ನಡೆಯಿತು. ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸದ ಶಾಸಕರ ವಿರುದ್ಧ ಜನರು ಆಕ್ರೋಶ ಹೊರಹಾಕಿದರು.
ಸರ್, ನಮ್ಮ ಮಠದ ಮುಂದೆ ಜಾಗ ಇತ್ತು.
ಮಠದ ಮುಂದೆ
ಗಪ್ಪ. ಮಠದ ಮುಂದೆ ಜಾಗ ಇತ್ತು ಸರ್. ಅಲ್ಲಿ ಜಾಗ ಇಲ್ಲಿ ಕೊಡ್ತಂದ್ರೆ ಡಬಲ್ ರೀ.
ಯಾವ ಕಾಲನಿ ಐತಲ್ರಿ?
ಅದು ಮಠ ಐತ್ರಿ, ಮಠದ ಬ್ರಹ್ಮಾಂಡ ಹಾಂ ಕಾಲನಿ. ಅಲ್ಲಿ ಕೊಡ್ತಾನ ಅಂತೇಳಿ ನಾವು ಇಲ್ಲಿ ಬಂದು ಡಬಲ್ ಜಾಗ ಕೊಡ್ತಂದ್ರೆ ಅಲ್ಲಿಂದ ಇನ್ಕತಕ ನಮ್ಗೆ ಏನೂ ವ್ಯವಸ್ಥೆ ಮಾಡಿಲ್ಲ ರೀ.
ಈಗ ನಿಮ್ ಸಮಸ್ಯೆ
25 ವರ್ಷ
ನಮಗೆ ಇನ್ನೋರ್ಗೆ 25 ವರ್ಷ ಆತ್ರ ಒಂದ್ ಪೈಖಾನೆ ಇಲ್ರಿ, ಒಂದ್ ಮನಿ ಇಲ್ರಿ, ಏನು ಇಲ್ಲ ನಮ್ಗೆ ಎಲ್ಲಾರ ಇಲ್ಲಿ.
ಇಲ್ಲಿ ಏನೇನು ಅನುಕೂಲ ಇಲ್ರಿ.
ಒಟ್ಟ ವ್ಯವಸ್ಥೆ
ಮತ್ತೆ ನಾವು ಭವನ ಕೇಳಿದ್ರು ಸರ್.
ಏನ್ ಹೇಳಿತ್ತು, ನಿಮಗೆ ಜಾಗ ಇಲ್ಲಿ ಕೊಟ್ಟು ಪಂಚಾಯತ್ ವತಿಯಿಂದ ನಿಮ್ಗೆಲ್ಲ ಸುವಿಧೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ.
ಇನ್ನೂರು ಕೊಟ್ಟಿಲ್ಲ.
ಇಲ್ಲ.
ಎಷ್ಟು ವರ್ಷ ಆತ್ರೀಗ?
ಈ 20-25 ವರ್ಷ ಆತ್ರ ಸರ್, ಏನೇನು ಮಾಡಿಲ್ರಿ. ಮತ್ತೆ ಈ ಭವನ ಕೇಳಿದ್ರು ನಾವು ಬೇಡಿಕೆ ಭವನ್ ರೀ ಇದು. ಇದು 3 ಸಲ ಅರ್ಜಿ ಕೊಟ್ಟದ್ರಿ. ಅವ್ರು ಒಟ್ಟ ಪಂಚಾಯತ್ ಅವ್ರು ಒಟ್ಟ ಕೇರ್ ಮಾಡಿಲ್ರಿ. ಅಲ್ಲಿ ಹೋಗ್ತೀವ್ರಿ, ನಮ್ದು ಮೀಟಿಂಗ್ ಐತಿ ರೀ. ಒಳಗೆ ಹೋದಾಗ ಒಂದು ಮೀಟಿಂಗ್ ಐತಿ. ಒಟ್ಟ 25 ವರ್ಷ ಆತ್ ನೋಡಿ ಸರ್, ಏನೂ ಮಾಡಿಲ್ರಿ ನಾವು. ಹಾಂ ಸರ್, ಎಲ್ಲ ನೀರಿನ ಪಾಳಿ ಟ್ಯಾಕ್ಸ್ ಎಲ್ಲ ತುಂಬ್ಕೋತಾರೆ. ಇಷ್ಟೆಲ್ಲ ಮಾಡ್ಕೊಂಡು ನಮಗೆ ಏನೇನು ಅನುಕೂಲ ಮಾಡಿರಿ. ನಾವು ಎಸ್ ಅಂತ ನಮ್ಗೆ ಏನೇನು ನಮ್ಗೆ ಅನುಕೂಲ ಏನೂ ಮಾಡ್ಕೊಟ್ಟಿಲ್ಲ ಇನ್ನೂರಿಗೆ.
ಟ್ಯಾಕ್ಸ್
ಮತ್ತೆ ನಮ್ಮ ಟ್ಯಾಕ್ಸ ಪಾಳಿ ಹೋತತ್ರಿ.
ಇನ್ನೂ ಅವ್ರು ಏನಂತ ಗೊತ್ತೇನ್ರಿ, ಪಂಚಾಯತಿಗೆ ನೋಂದಾಗಿಲ್ಲ, ಇನ್ನು ಈ ಜಾಗ ನೋಂದಿಲ್ಲ, ಮನೆಗಳು ನೋಂದಿಲ್ಲ.
ಅಲ್ಲಿ ಉತ್ತಾರಗಳ ಮ್ಯಾಗ ಇಲ್ಲಿ ಮನಿಗಳು ಹೆಂಗ್ ಕಟ್ರ ಸರ್? ಮನಿ ಕೊಟ್ಟಾರ್ಲಿ ಅವ್ರು ಅವಾಗ.
ಉತ್ತಾರ ಕೊಟ್ಟಿದಾರೆ ನಿಮ್ಗೆ?
ನಾವು ಉತ್ತಾರ ಇಲ್ಲ ಸರ್, ಇನ್ನ ಈಗ ಆಗತ್ತಾರ.
PDO ಅಂತಾರೆ, PDO ಅಂತಾರೆ.
ವಿಡಿಯೋ ಆದಾಗ ಒಂದು ಮೀಟಿಂಗ್ ಐತಿ, ನಾಳೆ ಬರ್ರಿ. ನಾವು ಆದ್ರೆ ಯಾರೂ ಕಿಮ್ಮತ್ ಕೊಟ್ಟಿಲ್ರಿ ನಾವು ಸರ್. ಯಾವುದೋ ಒಂದು ಅರ್ಧ ಕೇಳಕ್ ಹೋಗಲ್ರಿ.
20-30 ವರ್ಷ ಆತ್ರಿ, ಒಂದ್ ಡಬ್ಬಿ ಗರ್ಸ್ ಕಡ್ದಲ್ರಿ ಇಲ್ಲಿ. ಗಟ್ರದ ನೀರ್ ಉರ್ಪಲ್ ಹೋಗಕ್ ಜಾಗ ಇಲ್ರಿ, ನೆಟಗೆ ಉರ್ಪಲ್ ಮನಿ ಮುಂದೆ ಅದಾವ್ರಿ.
ಯಾವ್ದು ಕೊಟ್ಟಿಲ್ರಿ. ಮನಿ ಜಗತಿ ಕೊಟ್ಟಾರ ನಮ್ಗೆ.
ನೋಡ್ರಲ್ಲ ಇಲ್ಲಿ ಗಟ್ರ ಇಲ್ಲ ರೀ, ಏನೂ ಇಲ್ಲ.
ಜಗತಿ ಒಂದು ಕೊಟ್ಟಿರಿ ಸರ್, ಅದನ್ನು ಜಗತ್ತಿನೂ ಹೊಳ್ಳಿ ವಾಪಸ್ ಇಸ್ಕೊಂಡಾರ. 4 ತಿಂಗಳು ಮಾಡ್ಸ್ಯಾರ, ಒಂದು ವರ್ಷ ಟೆಂಡರ್ ಐತ್ರಿ, ಅದನ್ನು ವಾಪಸ್ ಅವ್ರ ತೊಗೊಂಡ್ರಿ. ಹಿಂಗೆ ನಮಗೆ ಏನು ಅನುಕೂಲ ಇಲ್ರಿ ಸರ್. ಒಂದು ನಮ್ಮ ಮಂದಿ ಏನೂ ಇಲ್ಲ. ನನ್ನ ಹೆಸರು ರಾಮಚಂದ್ರ ರಾಮಗೊಂಡ ಹುಲ್ಲೇನವ್ರು ಸರ್.
40ರಿಂದ 50 ಮನೆತನ ಅದ ಸರ್, ಹಿಂದೂ ಚನ್ನದ ಸರ್ ರೀ. ಅದ್ರಾಗ ಇಲ್ಲಿ ಒಂದು 40 ಒಂದು 20 ಸೈಟ್ ಒಂದು ಒಂದು ಐತ್ರಿ ಪ್ಲಾಟ್ ಅದ, ಪಂಚಾಯತಿಗೆ ಸಂಬಂಧ ಐತ್ರಿ. ಅದನ್ನು ನಾವು ನಮ್ಮ ಸಮಾಜಕ್ಕೆ ನಮ್ಮ ಸಮುದಾಯ ಭವನ ಬೇಕಂತ ಹೇಳಿ ನಾವು ಒಂದು 4 ಸಲ ಅರ್ಜಿ ಕೊಟ್ಟದ್ರಿ. 2018 ಹಿಡ್ಕೊಂಡು ಅರ್ಜಿ ಕೊಡತ್ತದ್ರಿ. ಪಂಚಾಯತ್ನಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ ರೀ ನಮ್ಗೆ. ಮತ್ತಂದ್ರೆ ಈಗ ತಮ್ಮಣ್ಣವ್ರ ಕಡೆ ಒಂದು ಸಲ ಹೋದ್ರಿ, ಅವರು MLA sir ಸಾಹೇಬ್ರಿ, ಅವರು ಕೂಡ ಆದಾಗ ರೀ ಅಲ್ಲಿ ಅವ್ರಿಗೆ ಕ್ಯೂ ಮೇಲೆ ಹಾಕಿ ಕೊಡ್ಲಿಲ್ಲ ರೀ ಅದನ್ನ ರೀ. ಇಲ್ಲೇ ನಮ್ಮ ನೊಟ್ಟ ನಮ್ಮನ್ನ ಇಲ್ಲೇ ಇದನ್ನ ಮಾಡಿಬಿಟ್ರಿ. ಈಗ 40-50 ಇದು ರೀ ದವಾಖಾನೆ, 35-70 ದವಾಖಾನೆ ಬೇಕಾಯ್ತು ರೀ. ಇದು ಇದ್ರಾಗ ಅಡ್ಜಸ್ಟ್ ಮಾಡಿ ಕುಣ್ಸತ್ತ ಪಂಚರು ಹೇಳ್ತಾರೆ ರೀ. ಇಲ್ಲಿ ಬಂದ್ರಿ ಇಷ್ಟ್ರಾಗ ಕುಣ್ಸ್ಬೇಕು, ನೀ ಇಲ್ಲೇ ಕುಣ್ಸ್ಬೇಕು, ಬೇರೆ ಕಡೆ ಕುಣ್ಸಂಗಿಲ್ಲ. ಊರು ಪಂಚಾಯತಿ ಊರು ತುಂಬ ಜಾಗ ಐತ್ರಿ, ಎಲ್ಲ ಕಡೆ ಜಾಗ ಐತಿ, ಅಲ್ಲಿ ಕುಣ್ಸಂಗಿಲ್ಲ ತಾರೆ. ಇಲ್ಲೇ ಸರ್ಕಾರ ದವಾಖಾನೆ ಇಲ್ಲೇ ಆಗ್ಬೇಕು ಅಂತ ಇಲ್ಲಿ ಸಮಾಜಕ್ಕೆ ಒಂದು ಸಮಾಜಕ್ಕೆ ಅಂತ ಹೇಳ್ರಿ, ಏನೋ ಅವ್ರು ಒಟ್ಟ ವಿಚಾರ ಮಾಡಂಗಿಲ್ಲ ರೀ. ಇಂತ ಒಂದು ಒಂದು ನಮ್ಮಲ್ಲಿ ಹುಡುಗರಿಗೆ ರೀ ಶಿಕ್ಷಣದ ಒಂದ್ ಜರ ಮನೆ ಮನೆ ಸಣ್ಣ ಸಣ್ಣ ಮನೆ ಅದಾವ ರೀ. ನಮ್ಗೆ ಓದ್ಕೊಳಕ್ಕೆ ಅಭ್ಯಾಸ ಇಲ್ಲ. ಇಲ್ಲೊಂದು ಸಮುದಾಯ ಭವನ ಮಾಡಿಕೊಟ್ರೆ ನಮಗೆಲ್ಲ ಓದ್ಕೊಳಕ್ಕೆ ಅನುಕೂಲ ಆಕತೈತೆ ಹೇಳ್ರಿ. 3 ಸಲ ಅರ್ಜಿ ಕೊಟ್ಟು ಬಂದಿದ್ರಿ, ಅದ್ರ ಬಗ್ಗೆ ಅವ್ರು ತಲೆನೇ ಕೆಡ್ಸ್ಕೊಳತ್ತಿಲ್ಲ ರೀ.
ಈಗ ನಿಮ್ಗೆ ಏನಾಗ್ಬೇಕು?
ನಮಗೆ ರೀ ಒಂದ್ಸಲ ಭೇಟಿ ಆಗಿದ್ವಿ ರೀ. ಅವ್ರು ನಮ್ಮಲ್ಲಿ ಚರ್ಚೆ ಮಾಡಿ ಹೇಳ್ತೇವೆ ಅಂದ್ರೆ ಅವ್ರು ಏನು ಪಂಚರ್ ಬಾಯ್ ಏನು ಗುರು ಊರ್ನ ಹಿರಿಯರ್ ಕರೆ ಹೇಳ್ತಾನಂದ್ರ ಅವ್ರ ಪಂಚರ್ಗೆ ಅವ್ರ ಏನು ಮಾತಾಡ್ರಿ ಗೊತ್ತಿಲ್ಲ, ಅದು ಮತ್ತೆ ಅಲ್ಲಿಗೆ ಉಳಿದು ಬಿಟ್ರಿ ಅದು. ಈಗ ಇವತ್ತು ಕೇಳಿದ್ವಿ ರೀ ಅಲ್ಲಿ.
ಬಂದಿದ್ದೀವಿ ಮಾತಾಡ್ಬೇಕಾಗಿತ್ತಲ್ರಿ.
ಸಂಬಂಧ ಇಲ್ಲ ಅವ್ರಿ.
ಇವ ಇಲ್ಲ, ಈಗ ಸರ್ ಇಲ್ಲಿ ಗದ್ದಲ್ನಾಗ ಮಾತಾಡ್ದವ್ರ ಆಫೀಸ್ ಬಂದು ಭೇಟಿ ಆಗತ್ತಂದ್ರ ಅವ್ರ ಕಡೆ ಏನಿಲ್ರಿ ಕರೆ, ಇಲ್ಲಿ ಊರಾನ್ ಪಂಚರ್ ನಮ್ಗೆ ಹೆಚ್ಚು ಸಪೋರ್ಟ್ ಬೇಕ್ರಲ್ಲ.
ಯಾರ ಹೆಸರು ಪಂಚರ್ ಯಾರ್ದಾರ ನಿಮ್ ಕಡೆ?
ಈಗ ಅಧ್ಯಕ್ಷರು ದಶರಥ್ ಅಧ್ಯಕ್ಷರು ಅದಾರ್ರಿ, ದಶರಥ್ ಶಿವಗೊಂಡ್ ಕುರ್ನೇರಿ. ಆಯ್ತು, ಉಪಾಧ್ಯಕ್ಷರು ಯಾರ್ದಾರ ಅದಾರ? ಒಂದು 10 ಪಂಚರ್ ಇಲ್ಲೇ ಅದಾರ ರೀ. ಪದ್ಮಾನ ಮಿರ್ಜಾ ಅದಾರ್ರಿ, ದಿಲೀಪ್ ಗಂಡೇಶ್ ಅದಾರ್ರಿ, ಸದಾಶಿವ ಬದನೇಶ್ ಅದಾರ್ರಿ. ಇಲ್ರಿ ಆಯ್ತು ರೀ. ನಮ್ಗೆ ಒಂದು ಗಟ್ರ ಮಾಡತ್ ಹೇಳಿದ್ರು ನಾವು. ಗಟ್ರ ಮಾಡಿದ ಗಟ್ರ ಅಷ್ಟ ಮಾಡ್ತೀವಿ, ನಿಮ್ಗೆ ಒಳಗೆ ಗರ್ಸೋದು ಕೊಡಂಗಿಲ್ಲ. ಅಂದ್ರೆ ಗಟ್ರ ಮಾಡ್ರೆ ಗಟ್ರ ನೀರೆಲ್ಲ ಒಳಗೆ ಹೋಗತ್ರಿ. ಅದನ್ನ ಯಾಕೆ ಮಾಡ, ಅದನ್ನ ಒಳಗೆ ಮೊದಲು ಗರ್ಸ್ ಹೋಗಿರಿ, ಅದನ್ನ ಮಾಡತ್ತಂದ್ರಿ ನಾವು. ಬೆಡ್ ಹೋಗೋದ್ ಕೊಡ್ರಿ, ಅದನ್ನ ಇದನ್ನ ಮಾಡ್ರಿ, ಅದನ್ನ ಆಮೇಲೆ ಗರ್ಸ್ ನೀವು ಗಟ್ರ ಮಾಡ್ಕೊಂಡ್ ಗಜ.
ಬರೀ ಇದನ್ನ ಕೇಳ್ತೀವ್ರಿ, ಅದನ್ನ ಹೇಳ್ತಾರ.
ಬರೀ ಅದನ್ನ ಹೇಳ್ತಾರೆ. ಅದು ಇದ ಓಣ್ಯಾಗ SC ಓಣಿ ಐತ್ರಿ. ಅಲ್ಲಿ ಏನ್ ಮಾಡ್ತಾರೆ, ಅಲ್ಲೆಲ್ಲ ಪ್ರತಿಯೊಂದು ಖರ್ಚು ಅಲ್ಲಿ ಹೋಗ್ತಾರೆ. ಇಲ್ಲಿ 1 ರೂಪಾಯಿ ಖರ್ಚು ಮಾಡಿಲ್ಲ ಯಾರು ಇನ್ನು ಕತ್ತ. ಹಾ, ಅಲ್ಲಿ ಬೆಡ್ ಐತ್ರಿ ಸರ್, ಬೆಡ್ ಐತ್ರಿ ಸರ್, ಅದ್ರಲ್ಲಿ ಬೆಡ್ ಐತ್ರಿ, ಒಂದ್ ದೊಡ್ಡ ಸಮುದಾಯ ಭವನ ಐತ್ರಿ ಅಲ್ಲಿ.
ಅವ್ರು ಕೊಟ್ಟಾರ್ರಿ ಎಸಿ ಬೇರೆ ಕಡೆ, ನಮಗೆ ಎಸಿ
ಈ ಜನ ಹಾ ರೀ, ಇಲ್ಲೇ ಇಲ್ರಿ.
ಒಂದ ಇಲ್ರಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.